2024 ಇವರಿಗೆ ಗೋಲ್ಡನ್ ಪೀರಿಯಡ್, ಕೈ ಹಿಡಿದು ನಡೆಸುವನು ಶನಿ ಮಹಾತ್ಮ. ಮುಂಬರುವ ವರ್ಷವು ಅನೇಕ ಹೊಸ ಬದಲಾವಣೆಗಳನ್ನು ತರಲಿದೆ. ಈ ಬದಲಾವಣೆಗಳು ಸಣ್ಣದಲ್ಲ, ತುಂಬ ದೊಡ್ಡದಾಗಿರುತ್ತವೆ. 2.5 ವರ್ಷಗಳ ನಂತರ ಶನಿ ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಕುಂಭರಾಶಿಯಲ್ಲಿ ನೇರವಾಗಿ ಸಂಚರಿಸುತ್ತಾನೆ. ಇದು ಕೆಲವು ರಾಶಿಗಳ ಮೇಲೆ ಎಷ್ಟು ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದರೆ ಅವರು ರಾತ್ರೋರಾತ್ರಿ ಪ್ರಸಿದ್ಧರಾಗುತ್ತಾರೆ. ಒಮ್ಮೆ shanidev ಅನುಗ್ರಹವನ್ನು ನೀಡಿದರೆ ಆ ವ್ಯಕ್ತಿ ಯಶಸ್ವಿಯಾಗಲು ಸಮಯ ತೆಗೆದುಕೊಳ್ಳುವುದಿಲ್ಲ. ಶನಿಯು 2024ರ ಫೆಬ್ರವರಿ 11ರಂದು ಅಸ್ತಮಿಸಲಿದ್ದು ಮಾರ್ಚ್ 18ರಂದು ಉದಯಿಸುತ್ತಾನೆ. 2024ರ ಜೂನ್ 29ರಿಂದ ಶನಿ ತನ್ನ ಚಲನೆಯನ್ನು ಬದಲಾಯಿಸುತ್ತಾನೆ. ಶನಿಯ ಈ ಚಲನೆಯು 2024ರ ನವೆಂಬರ್ 15ರವರೆಗೆ ಇರುತ್ತದೆ. ಶನಿ 2025 ಮಾರ್ಚ್ 29ರಂದು ಹೊಸ ರಾಶಿ ಚಿಹ್ನೆಯನ್ನು ಪ್ರವೇಶಿಸುತ್ತಾನೆ. ಆದ್ದರಿಂದ ಶನಿಯ ಈ ಬದಲಾವಣೆಯಿಂದಾಗಿ ಮುಂಬರುವ ವರ್ಷದಲ್ಲಿ ಯಾವ ರಾಶಿ ಚಿಹ್ನೆಗಳು ಸುವರ್ಣ ಅವಧಿಯನ್ನು ಹೊಂದಲಿವೆ ಎಂದು ತಿಳಿಯೋಣ. ಮೇಷರಾಶಿ. ಹೊಸ ವರ್ಷದಲ್ಲಿ ಶನಿಯ ಆಶೀರ್ವಾದವು ಈ ರಾಶಿಯ ಜನರ ಮೇಲೆ ಇರಲಿದೆ. ಈ ಅವಧಿಯಲ್ಲಿ ನೀವು ಕಠಿಣ ಪರಿಶ್ರಮವನ್ನು ಬಹಳಷ್ಟು ಮಾಡಬೇಕಾಗುತ್ತದೆ. ಆದರೆ ಆ ಕಠಿಣ ಪರಿಶ್ರಮದಿಂದ ನಿಮ್ಮ ಆದಾಯವು ಅದ್ಭುತವಾಗಿ ಹೆಚ್ಚಾಗುತ್ತದೆ. ನೀವು ಎಲ್ಲಾದರೂ ಹೂಡಿಕೆ ಮಾಡಿದ್ದರೆ ಅದರಿಂದ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಹೊಸ ಉದ್ಯೋಗ ಅಥವಾ ಅಪೇಕ್ಷಿತ ಉದ್ಯೋಗ ಅಥವಾ ಪ್ರಗತಿಯು ನಿಮ್ಮ ಪಾಲಾಗಿದೆ. ವ್ಯವಹಾರದಲ್ಲಿ ವಿದೇಶದಿಂದ ಉತ್ತಮ ಲಾಭವನ್ನು ಗಳಿಸುವ ಸಾಧ್ಯತೆಗಳಿವೆ. ಸಿಂಹರಾಶಿ. ಸಿಂಹರಾಶಿಯವರು ಈ ಅವಧಿಯಲ್ಲಿ ಆರ್ಥಿಕವಾಗಿ ಸದೃಢವಾಗಿರುತ್ತೀರಿ. ಪ್ರಗತಿಯ ಅನೇಕ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಅದು ಉದ್ಯೋಗ ಅಥವಾ ವ್ಯವಹಾರವಾಗಿರಲಿ, ಮುಂಬರುವ ವರ್ಷದಲ್ಲಿ ನೀವು ಅದ್ಭುತ ಪ್ರಯೋಜನಗಳನ್ನು ಪಡೆಯುತ್ತೀರಿ. ಈ ಸಮಯದಲ್ಲಿ ನೀವು ದೊಡ್ಡ ಆಸ್ತಿಯನ್ನು ಸಹ ಖರೀದಿಸಬಹುದು. ಶನಿಯ ಈ ಸಂಚಾರದ ಪರಿಣಾಮವು ನಿಮಗೆ ವರದಂತೆ ಭಾಸವಾಗುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಜೀವನದ ಅತ್ಯುತ್ತಮ ಕ್ಷಣಗಳನ್ನು ಬದುಕಲು ಸಾಧ್ಯವಾಗುತ್ತದೆ. ನೀವು ಕುಟುಂಬದಿಂದ ಎಲ್ಲ ರೀತಿಯ ಸಹಾಯವನ್ನು ಸಹ ಪಡೆಯುತ್ತೀರಿ. ಮಕರ ರಾಶಿ. ಕುಂಭರಾಶಿಯಲ್ಲಿ ಶನಿಯ ಸಂಚಾರವು ನಿಮಗೆ ಎಲ್ಲ ರೀತಿಯಲ್ಲಿ ಪ್ರಯೋಜನಕಾರಿಯಾಗಲಿದೆ. ಈ ಅವಧಿಯಲ್ಲಿ ನೀವು ಸಾಕಷ್ಟು ಹಣವನ್ನು ಪಡೆಯುತ್ತೀರಿ ಮತ್ತು ನಿಮ್ಮ ಆತ್ಮವಿಶ್ವಾಸವು ಹೆಚ್ಚಾಗುತ್ತದೆ. ನೀವು ಮೊದಲು ಮಾಡಲು ಹೆದರುತ್ತಿದ್ದ ಕೆಲಸವನ್ನು ಈಗ ನೀವು ಪೂರ್ಣ ವಿಶ್ವಾಸದಿಂದ ಪೂರ್ಣಗೊಳಿಸುತ್ತೀರಿ. ಇದು ವ್ಯಾಪಾರಿಗಳಿಗೆ ಸುವರ್ಣ ಯುಗವಾಗಲಿದೆ. ಈ ಸಮಯದಲ್ಲಿ ಮದುವೆಯಾಗದವರಿಗೆ ಉತ್ತಮ ಜೀವನ ಸಂಗಾತಿಯನ್ನು ಪಡೆಯುವ ಬಲವಾದ ಅವಕಾಶಗಳಿವೆ. ಈ ಅವಧಿಯಲ್ಲಿ ಮದುವೆಯಾದರೆ ಸಂಬಂಧವು ಬಲಗೊಳ್ಳುತ್ತದೆ. ಉದ್ಯೋಗಿಗಳು ಈ ಅವಧಿಯಲ್ಲಿ ಪ್ರಗತಿಯ ಹೊಸ ಮೆಟ್ಟಿಲನ್ನು ಹತ್ತುತ್ತಾರೆ. ಮೇಲೆ ಹೇಳಿರುವ ರಾಶಿಗಳಿಗೆ ಶನಿಯ ಬದಲಾಗುತ್ತಿರುವ ಚಲನೆಯು ಇವರ ಜೀವನದಲ್ಲಿ ಅದೃಷ್ಟವನ್ನು ತರಲಿದೆ. ಈ ರಾಶಿಯ ಜನರ ಸುವರ್ಣಯುಗ ಶೀಘ್ರದಲ್ಲಿಯೇ ಪ್ರಾರಂಭವಾಗಲಿದೆ. ಸ್ನೇಹಿತರೆ, ನಾವು ನೀಡುವ ಈ ವಿಷಯಗಳು ನಿಮಗೆ ಇಷ್ಟವಾದರೆ ತಪ್ಪದೇ ನಮ್ಮ chandana Loka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ.